ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ನಾಳೆ ಪಿತೃಪಕ್ಷ ಶುರುವಾಯಿತು. ನಾಳೆಯಿಂದ ಎರಡನೇ ತಾರೀಕುವರೆಗೂ ಪಿತೃಪಕ್ಷ ಇರುತ್ತೆ. ಯಾರ್ಯಾರಿಗೆ ಪಿತೃದೋಷಗಳನ್ನ ಕಳ್ಕೊಬೇಕು ಅಂತ ಇರುತ್ತೋ ಅವರೆಲ್ಲ ಈ ರೆಮಿಡಿನ ಮಾಡಬೇಕು. ನೀವು ಪಿತೃಪಕ್ಷಕ್ಕೆ ಏನು ಪೂಜೆ ಮಾಡ್ತೀರೋ ಆ ಪೂಜೆನೇ ಮಾಡ್ಬೋದು. ಅದ್ರ ಜೊತೆಗೆ ಈ ಹೇಳೋ ಚಿಕ್ಕ ಚಿಕ್ಕ ರೆಮಿಡೀಸ್ಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಪರಿಹಾರ ಸಿಗುತ್ತೆ. ನಾನು ಇದನ್ನು ಯೂಟ್ಯೂಬಲ್ಲೇ ನೋಡಿದ್ದು, ಅದು ಯಾರಿಗಾದರೂ ಉಪಯೋಗ ಆಗಲಿ, ಅನುಕೂಲ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಾವು ಹಿರಿಯವರಿಗೆ, ಸತ್ತಿರೋರಿಗೆ, ದೊಡ್ಡರು ದೊಡ್ಡವ್ರಿಗೆ ಸೇವೆ ಮಾಡಿರಲ್ಲ, ಏನಾದರೂ ಮನಸ್ಸನ್ನು ನೋಯಿಸಿರ್ತೀವಿ. ನೋಯಿಸದೇ ಇರೋರು ಯಾರೂ ಇಲ್ಲ. ಅದನ್ನೆಲ್ಲ ಕಳ್ಕೊಬೇಕಂದ್ರೆ ಅವರು ನಮಗೆ ಬೇಜಾರಾಗಿ ಮನಸ್ಸನ್ನು ನೊಂದ್ಕೊಂಡು ಶಾಪ ಹಾಕಿರ್ತಾರೆ. ಈ ರೆಮಿಡಿಗಳನ್ನ ಈ ಪಿತೃಪಕ್ಷದಲ್ಲಿ ಮಾಡೋದ್ರಿಂದ ಸ್ವಲ್ಪ ಪರಿಹಾರ ಆಗುತ್ತೆ. ನೀವು ಮಾಡೋ ಪಿತೃಪಕ್ಷದ ಪೂಜೆ ಜೊತೆ ಈ ಚಿಕ್ಕ ಚಿಕ್ಕ ರೆಮಿಡಿಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ. ಏನು ಮಾಡಬೇಕಂದ್ರೆ, ಈ ಪಿತೃಪಕ್ಷದಲ್ಲಿ ನಾಳೆಯಿಂದ ಮಹಾಲಯ ಅಮಾವಾಸ್ಯೆ ಎರಡನೇ ತಾರೀಕುವರೆಗೂ ಅರಳಿ ಮರನ ಯಾವುದಾದ್ರೂ ದೇವಸ್ಥಾನಗಳಲ್ಲಿ ಅವ್ರ ಪರ್ಮಿಷನ್ನ ಕೇಳಿಕೊಂಡು ಅರಳಿ ಮರ ನೆಡೋದ್ರಿಂದ ನಿಮ್ಮೆಲ್ಲ ಸಮಸ್ಯೆಗಳು ಹೋಗುತ್ತೆ. ಶತ್ರು ಕಾಟ ಇರೋರು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನೆಡ್ಬೋದು. ದೇವಸ್ಥಾನದಲ್ಲೆಲ್ಲೂ ಪರ್ಮಿಷನ್ ಕೊಡದೆ ಹೋದರೆ ಎರಡನೇ ತಾರೀಕುವರೆಗೂ ಅರಳಿ ಮರನ ನಿಮ್ಮ ಜಮೀನು ಅಥವಾ ನಿಮ್ಮ ಮನೆ ಬಿಟ್ಟು ಬೇರೆ ಕಡೆ ರೋಡು, ರೋಡಿನ ಬದೀಲಿ ಎಲ್ಲಿ ಬೇಕಾದರೂ ಅರಳಿ ಮರನ ನೆಡೋದ್ರಿಂದ ನಿಮ್ಮ ವಂಶಗಳು ಅಭಿವೃದ್ಧಿ ಆಗ್ತವೆ, ಏಳಿಗೆ ಆಗ್ತವೆ, ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ. ನೆಕ್ಸ್ಟು ನಿಮ್ಮ ಮನೆ ಕೆಲಸ, ನಿಮ್ಮ ಮನೆ ಕೆಲಸಕ್ಕೆ ಯಾರಾದರೂ ಬರ್ತಾ ಇರ್ತಾರೆ, ಅವರಿಗೆ ಈ ಹದಿನೈದು ದಿನ ನಾಳೆಯಿಂದ ಎರಡನೇ ತಾರೀಕುವರೆಗೂ ಅವರಿಗೆ ರೇಷನ್ ಕೊಡಿಸ್ಬೋದು, ಹೊಸ ಬಟ್ಟೆ ಕೊಡಿಸ್ಬೋದು, ಸರ್ಪ್ರೈಸಾಗಿ ಅವ್ರಿಗೇನಾದರೂ ಹೊಸ ಬಟ್ಟೆ ಕೊಡಿಸೋದು, ರೇಷನ್ ಕೊಡಿಸ್ಬೋದು, ಊಟ ಏನಾದರೂ ಕೊಡಿಸ್ಬೋದು. ಈ ಹದಿನೈದು ದಿನಗಳು ನಾಳೆಯಿಂದ ಎರಡನೇ ತಾರೀಕುವರೆಗೂ ಕಾಗೆಗಳಿಗೆ, ನಾಯಿಗಳಿಗೆ, ಹಸುಗಳಿಗೆ ತಿನ್ನಿಸ್ಬೇಕು, ಊಟ ಏನಾದರೂ ಕೊಡಬೇಕು. ಆದರೆ ಅದು ಹಳಸಿರೋದು ಹಳೇದೆಲ್ಲ ಕೊಡಬಾರ್ದು, ಫ್ರೆಶ್ಶಾಗಿ ಮಾಡಿರೋದಾಗಬೇಕು, ಚೆನ್ನಾಗಿರೋದು ಕೊಡಬೇಕು. ನಾವು ಯಾರಿಗೆ ಏನೇ ಕೊಡಬೇಕಾದ್ರೂ ಚೆನ್ನಾಗಿರೋದನ್ನು ಕೊಟ್ಟರೆ ಒಳ್ಳೆಯದು. ನೆಕ್ಸ್ಟು ಮಕ್ಕಳಾಗದೇ ಇರೋರಿಗೆ, ಸಂತಾನ ಆಗದೇ ಇರೋರು ಜೇನುತುಪ್ಪನ ಕೊಡಬೇಕು. ಯಾವ್ದಾರು ದೇವಸ್ಥಾನದಲ್ಲಿ ಜೇನುತುಪ್ಪ ಕೊಟ್ಟರೆ ಅವ್ರು ಅದನ್ನು ಅಭಿಷೇಕಕ್ಕೆ ಬಳಸ್ತಾರೆ. ಒಟ್ಟು ಉಪಯೋಗ ಆಗಬೇಕು ಅಂಥ ಕಡೆ ಜೇನುತುಪ್ಪನ ಕೊಡಬೇಕು. ನಮ್ಮನೇಲಿ ಕಾರ್ಯ ಸಿದ್ಧಿನೇ ಆಗ್ತಿಲ್ಲ ಅಂಥವ್ರು ತೆಂಗಿನಕಾಯಿನ, ಎರಡು ತೆಂಗಿನಕಾಯಿನ ಕೊಡಬೇಕು. ದೇವಸ್ಥಾನಗಳಲ್ಲಿ ಅಲ್ಲಿ ಇಲ್ಲಿ ಅನ್ನದಾಸೋಹ, ಅನ್ನದಾನ ಮಾಡ್ತಿರ್ತಾರೆ, ಅಂಥ ಕಡೆ ಕೊಟ್ಟರೆ ನಾವು ಕೊಟ್ಟಿದ್ದು ಯೂಸ್ ಆಗಬೇಕು. ಸುಖ ಶಾಂತಿ ನೆಮ್ಮದಿಗೆ ಮನೇಲಿ ಗಂಡ ಹೆಂಡತಿ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಯಾವಾಗಲೂ ಏನಾದರೂ ಕಿರಿಕಿರಿ ಜಗಳ ಆಗ್ತಿರ್ತವೆ. ಅಂಥವರು ಈ ಹದಿನೈದು ದಿವಸ ನಾಳೆಯಿಂದ ಎರಡನೇ ತಾರೀಕಿನ ಒಳಗೆ ಒಂದು ದಿವಸನಾದರೂ ಹಾಲು ಅಥವಾ ಮೊಸರು ಕೊಡಬೇಕು. ಮಾನಸಿಕ ರೋಗಿಗಳು ಯಾವಾಗಲೂ ಸುಮ್ಮ ಸುಮ್ಮನೆ ಯಾರನ್ನ ಯಾರನ್ನ ಬೈದಿರ್ತಾರೆ, ಒಳ್ಳೆಯದನ್ನು ಕೂಡ ಕೆಟ್ಟದಾಗಿ ನೋಡ್ತಾರೆ.
ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗ್ತೀರ. ಇವೆಲ್ಲ ಮಾನಸಿಕ ರೋಗಿಗಳ ಲಕ್ಷಣ. ಅಂಥವ್ರು ಏನು ಮಾಡಬೇಕು ಅಂದರೆ ಹಣ್ಣುಗಳನ್ನ ದಾನ ಮಾಡಬೇಕು. ಎರಡನೇ ತಾರೀಕು ಒಳಗಡೆ ಹದಿನೈದು ದಿವಸ ಹಣ್ಣನ್ನು ದಾನ ಮಾಡೋದ್ರಿಂದ ಮಾನಸಿಕ ಕಾಯಿಲೆಗಳು ಕಡಿಮೆ ಆಗುತ್ತೆ. ಮತ್ತು ತಂಬಿಟ್ಟ ಆರತಿನ ನಾಳೆಯಿಂದ ಶಿವನ ದೇವಸ್ಥಾನದಲ್ಲಿ ತಂಬಿಟ್ಟ ಆರತಿ, ಎರಡು ತಂಬಿಟ್ಟ ಆರತಿನ ಸಂಜೆ ಹೊತ್ತು ತಂಬಿಟ್ಟ ಆರತಿ ಹಚ್ಚೋದ್ರಿಂದ ನಿಮ್ಮೆಲ್ಲ ಬೇಡಿಕೆಗಳು, ನಿಮ್ಮದು ಏನೇ ಸಮಸ್ಯೆಗಳಿದ್ದರೂ ಪರಿಹಾರ ಆಗುತ್ತೆ. ಮತ್ತು ಪ್ರತಿ ಅಮಾವಾಸ್ಯೆಗೆ ಶಿವನ ದೇವಸ್ಥಾನದಲ್ಲಿ ಹಚ್ತಾ ಬಂದರು ಇಲ್ಲಿಂದ ನೆಕ್ಸ್ಟ್ ಪಿತೃಪಕ್ಷದೊಳಗಡೆ ನಿಮಗೆಲ್ಲ ಈ ತಂಬಿಟ್ಟ ಆರತಿ ಹಚ್ಚೋದ್ರಿಂದ ಖಂಡಿತ ಒಳ್ಳೆಯದಾಗತ್ತಂತೆ. ಮತ್ತು ಯಾರಿಗಾದರೂ ಬಡವರಿಗೆ ಪ್ರಾವಿಷನ್ ಏನಾದರೂ ಕೊಡಿಸ್ಬೋದು, ರೇಷನ್ ಕೊಡಿಸ್ಬೋದು. ಇಷ್ಟು ಮಾಡಿ ಮಾಡ್ಕೊಳ್ಳಿ. ನಾನು ಕೂಡ ಮಾಡ್ತೀನಿ. ನನಗೇನು ಬೇಕು, ಯಾವ ಸಮಸ್ಯೆ ಇದೆ, ಆ ಸಮಸ್ಯೆಗೆ ಏನು ಬೇಕೋ ಅದನ್ನು ಮಾಡ್ಕೊತೀನಿ. ನೀವು ಕೂಡ ಮಾಡ್ಕೊಳ್ಳಿ. ನಾನು ಪಿತೃಪಕ್ಷದ ಪೂಜೆ ಸಿಂಪಲ್ಲಾಗಿ ಮಾಡ್ತೀನಿ. ಅವೆಲ್ಲ ಮಾಡಬೇಕು, ಪಿತೃಪಕ್ಷದ ಪೂಜೆಗಳು ಅವೆಲ್ಲ ನಿಜ ಮಾಡಬೇಕು. ನಮ್ಮಮ್ಮ, ನಾನು ನಮ್ಮಮ್ಮ ಇದ್ದಾಗ ಪಿತೃಪಕ್ಷ ಇನ್ನೇನು ಬಂತು ಅಂದರೆ ನಮಗೆ ಹತ್ತಿರದವರು ಸತ್ತಿರೋರು ನಮಗೆ ನೆನಪಾಗ್ತಾ ಇರ್ತಾರೆ. ನಮ್ಮಮ್ಮ ಯೂಶ್ವಲಿ ನೆನಪಾಗ್ತಿರ್ತಾರೆ. ಜಾಸ್ತಿ ಪಿತೃಪಕ್ಷ ಬಂತು ಅಂದರೆ ನಮಗೆ ಹತ್ತಿರದವ್ರು ಸತ್ತಿರೋರು ಜಾಸ್ತಿ ನೆನಪಾಗ್ತಾರೆ. ನಾನಂತೂ ನಮ್ಮಮ್ಮ ಸತ್ತಾಗ ಲಾಸ್ಟ್ವರೆಗೂ ನಾನು ನಮ್ಮಮ್ಮನ ಸೇವೆ ಮಾಡಿದೆ. ನನ್ನ ಕೈ ಮೇಲೆ ಕೈ ಇಟ್ಕೊಂಡೆ ನಮ್ಮಮ್ಮ ಸತ್ತೋಗಿದ್ದು. ಆ ವಿಷಯದಲ್ಲಿ ನನಗೆ ತೃಪ್ತಿ ಇದೆ, ನಮ್ಮಮ್ಮನ ನಾನು ನೋಡ್ಕೊಂಡಿದ್ದೀನಿ ಅಂತ. ಗುರು ಹಿರಿಯರ ಸೇವೆ ಮಾಡೋದು, ಗುರು ಹಿರಿಯರಲ್ಲಿ ಭಕ್ತಿ ತೋರಿಸೋದು, ಚಿಕ್ಕ ಮಕ್ಕಳಲ್ಲಿ ಪ್ರೀತಿ ತೋರಿಸೋದು, ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದು, ಆಹಾರ ಹಾಕೋದು, ಈ ಥರದ್ದೆಲ್ಲ ಮಾಡ್ತಾ ಬಂದರೆ ನಾವು ಭಗವಂತನಿಗೆ ಹತ್ರ ಆಗ್ತೀವಂತೆ. ಮತ್ತು ಇನ್ನೊಂದು ಗಾಯತ್ರಿ ಮಂತ್ರ. ಇದು ಯಾವ ರೆಮಿಡೀಸು ನಂಗೆ ಮಾಡೋಕ್ಕಾಗಲ್ಲ, ಮಾಡೋಕ್ಕೆ ನನಗೆ ಶಕ್ತಿ ಇಲ್ಲ, ಮನಸ್ಸಿಲ್ಲ ಅಂದರು ಈ ನಾಳೆಯಿಂದ ಎರಡನೇ ತಾರೀಕುವರೆಗೂ ಮಹಾಲಯ ಅಮಾವಾಸ್ಯೆವರೆಗೂ ಈ ಮಂತ್ರನ ಹೇಳಬೇಕು. ಓಂ ಪಿತೃಗಣಾಯ ವಿದ್ಮಹಿ ಜಗತಾಧಾರಿಣಿ ಧೀಮಹಿ ತನ್ನೋ ಪಿತೃ ಪ್ರಚೋದಯಾತ್ ಅಂತ ನೂರ ಎಂಟು ಸಲ ಸಿಂಪಲ್ ರೆಮಿಡಿ, ಸಿಂಪಲ್ ಮಂತ್ರ ಇದು, ಆರಾಮಾಗಿ ಹೇಳ್ಬೋದು. ನೂರ ಎಂಟು ಸರಿ ಈ ಹದಿನೈದು ದಿನಗಳ ಕಾಲ ಹೇಳ್ಕೊಳ್ಳಿ ಪಿತೃಪಕ್ಷದಲ್ಲಿ. ನಿಜವಾಗ್ಲೂ ನಾವು ಬೆಂಗಳೂರಲ್ಲಿದ್ದಾಗ ಏನೂ ಮಾಡ್ತಿರ್ಲಿಲ್ಲ, ಪಿತೃಪಕ್ಷ ಮಾಡ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ಆವಾಗೇನು ಅಷ್ಟು ಗೊತ್ತಾಗ್ತಿರ್ಲಿಲ್ಲ, ಮಾಡೋಕ್ಕೆ ಅವಕಾಶವೂ ಇರಲಿಲ್ಲ. ಅದಕ್ಕೆ ಏನೋ ಒಂದು ಮನಸ್ಥಿತಿನೂ ಬರ್ತಿರಲಿಲ್ಲ. ನಾನು ಯಾವಾಗ ಶಿವಮೊಗ್ಗ ಬಂದೆ ಆವಾಗ ಈ ಪಿತೃಪಕ್ಷಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಆದೆ, ಈ ಪ್ರಾಣಿ ಪಕ್ಷಿಗಳಿಗೆ ಊಟಗಳನ್ನ ಹಾಕೋಕ್ಕೆ ಸ್ಟಾರ್ಟ್ ಆದೆ. ಅವಾಗಿಂದನೇ ನಮಗೆ ಒಳ್ಳೇದಾಗ್ತಾ ಬಂತು. ನಾವು ದೇವರು ದಿಂಡ್ರು ಈ ಥರ ದಾನ ಧರ್ಮಗಳು ಮಾಡೋದ್ರಿಂದ ಎಷ್ಟೋ ಸಮಸ್ಯೆಗಳು ದಾನದ ಮೂಲಕನೇ ನಮ್ಮ ಪಾಪ ಪರಿಹಾರಗಳಾಗುತ್ತಂತೆ. ನಾವೇನಾದರೂ ಕೊಡೋದ್ರ ಮೂಲಕ ಪಾಪಗಳು ಪರಿಹಾರ ಆಗ್ತವಂತೆ.
ಈ ಪ್ರಕೃತಿ ಎಷ್ಟು ವಿಸ್ಮಯ ಅನಿಸುತ್ತೆ, ಏನೇನೆಲ್ಲ ಕೊಟ್ಟಿದೆ ನಮಗೆ ಅಂತ. ಸಪೋಸ್ ಹೇಳಬೇಕಂದ್ರೆ ಹೊಂಬಾಳೆ, ಅದು ನೋಡೋಕ್ಕೆ ಎಷ್ಟು ಸುಂದರವಾಗಿರುತ್ತೆ. ಮತ್ತು ಒಂದು ವೀಳ್ಯದೆಲೆ, ಅದು ನೋಡೋಕ್ಕೆ ಎಷ್ಟು ಚೆಂದ. ಅಡಿಕೆ ಎಷ್ಟು ನೋಡೋಕ್ಕೆ ಚೆಂದ. ಹೂಗಳು, ಫ್ಲವರ್ಸು ನೋಡೋಕ್ಕೆ ಎಷ್ಟು ಚೆಂದ. ಈ ಪ್ರಕೃತಿ ನಮಗೆ ಎಷ್ಟೆಲ್ಲ ಕೊಟ್ಟಿದೆ, ಏನೇನೆಲ್ಲ ಕೊಟ್ಟಿದೆ. ಅದೆಲ್ಲ ನಾವು ಮನುಷ್ಯರು ಮಾಡ್ಕೊಳ್ಳೋಕೆ ಸಾಧ್ಯನಾ ಅಲ್ವಾ? ಇವೆಲ್ಲ ನೋಡ್ತಿದ್ರೆ ಮನುಷ್ಯರಂತೂ ಮಾಡೋಕ್ಕೆ ಸಾಧ್ಯ ಇಲ್ಲ. ದೇವರಂತೂ ಖಂಡಿತ ಇದ್ದೇ ಇದ್ದಾನೆ. ನಾವು ಏನನ್ನು ಕೊಡ್ತೀವೋ ಅದೇ ನಮಗೆ ರಿಟರ್ನು ಸಿಗುತ್ತೆ. ನಾವೇನು ಯೋಚನೆ ಮಾಡ್ತೀವೋ ಅದೇ ಲೈಫಲ್ಲಿ ಆಗುತ್ತಂತೆ. ಹಾಗಾಗಿ ನಾವು ಒಳ್ಳೆಯದನ್ನೇ ಮಾಡೋಣ, ಒಳ್ಳೆಯದನ್ನೇ ಯೋಚನೆ ಮಾಡೋಣ, ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡೋಣ, ಬೇರೆಯವ್ರ ಬಗ್ಗೆ ಬೇರೆಯವ್ರಿಗೆ ಕೆಟ್ಟದಾಗಲಿ ಅಂತ ಯೋಚನೆ ಮಾಡೋದು ಬೇಡ. ಈ ತುಂಬ ಸುಮಾರು ಕೆಲಸಗಳಿದ್ದಾವೆ. ಎಷ್ಟು ಕೆಲಸ ಇದ್ದಾವೆ ಅಂದರೆ ಈ ವಿಡಿಯೋ ಮಾಡೋಕ್ಕೆ ನನಗೆ ಮೂಡಿರಲಿಲ್ಲ. ಆದರೂ ಪಿತೃಪಕ್ಷಕ್ಕೆ ಏನಾದರೂ ಹೇಳಬೇಕು, ಯಾರಾದರೂ ಮಾಡಲಿ ಅನ್ನೋ ಇಂಟೆನ್ಷನ್ಗೆ ಹೇಳಿದೆ. ಕಾಲು ಜವಿಡ್ಕೊಬಿಟ್ಟೈತೆ, ವಾತ ವಾತ ಆಗ್ಬಿಟ್ಟೈತೆ. ಆಮೇಲೆ ಪಿತೃಪಕ್ಷಕ್ಕೆ ಏನು ಮಾಡಬೇಕಪ್ಪ ಅಂದರೆ, ನಾನು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಇದು ಸ್ವಲ್ಪ ವಸ್ತುಗಳೆಲ್ಲ ತರಬೇಕು, ಪೂಜೆ ಮಾಡಬೇಕು. ಜ್ಞಾಪಕನೇ ಬರಲ್ಲ ಗೈಸ್, ಏನೇನೋ ಮಾತಾಡೋಣ ಅನ್ಕೊಂತೆ, ಜ್ಞಾಪಕನೇ ಬರಲ್ಲ. ಜಾಸ್ತಿ ಡ್ಯೂರೇಷನ್, ಟೈಮ್ ಡ್ಯೂರೇಷನ್ ಜಾಸ್ತಿ ವ್ಲಾಗ್ ಮಾಡಿದ್ರೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರಂತೆ, ಎಲ್ಲರೂ ಜಾಸ್ತಿ ಆಗ್ತಾರಂತೆ. ಅದಕ್ಕೆ ಜಾಸ್ತಿ ಟೈಮು ತಗೊತಾ ಇದ್ದೀನಿ. ಬಟ್ ಮೊದಲೇ ಸ್ವಲ್ಪ ಐಡಿಯಾ ಇದ್ದಿದ್ದರೆ ಏನು ಮಾತಾಡಬೇಕು ಅಂತ ನಾನು ಯೋಚನೆ ಮಾಡಲ್ಲ. ಸುಮ್ಮನೆ ಆ ಆ ಮೂಮೆಂಟಿಗೆ ಅಲ್ಲಿ ಏನು ಹೊಳೆಯುತ್ತೋ ಅದನ್ನು ಮಾತ್ರ ಮಾಡ್ತೀನಿ. ಇನ್ನೊಂದು ಏನು ಗೊತ್ತಾ, ಯೂಟ್ಯೂಬು ಮಾಡೋಕೆ ಹಿಡಿದ್ರೆ ರೀಲ್ಸ್ ಮಾಡೋಕ್ಕೆ ಬರೋದೇ ಇಲ್ಲ. ಹೇಳಬೇಕು ಅಂದರೆ ರೀಲ್ಸೇ ಮಾಡ್ತಾ ಹೋಗಬೇಕು. ರೀಲ್ಸೇ ಮಾಡ್ತಾ ಹೋದರೆ ಆ್ಯಕ್ಟ್ ಮಾಡೋಕ್ಕೂ ಎಲ್ಲ ಚೆನ್ನಾಗಿ ಬರುತ್ತೆ. ಈಗ ಯೂಟ್ಯೂಬ್ ಮಾಡೋದ್ರಿಂದ ರೀಲ್ಸಲ್ಲಿ ಹೋದರೆ ಅಷ್ಟು ಮಾಡಬೇಕು ಅಂತ ಅನಿಸೋದು ಇಲ್ಲ, ಮಾಡೋಕ್ಕೂ ಗೊತ್ತಾಗಲ್ಲ. ಹಾಗೆ ಒಂದು ಕಡೆ ಫೋಕಸ್ ಮಾಡ್ಬೋದು ಅಲ್ವಾ, ಎಲ್ಲ ಕಡೆ ಫೋಕಸ್ ಮಾಡೋಕ್ಕೆ ಆಗಲ್ಲ. ಹ್ಞೂ ಏನೇನೋ ಸುಮಾರು ಅಡುಗೆಗಳೆಲ್ಲ ಮಾಡ್ಬೇಕಾದ್ರೆ ಕ್ಯಾಪ್ಚರ್ ಮಾಡೋಣ ಅಂದ್ಕೊತೀನಿ, ಕ್ಯಾಪ್ಚರ್ ಮಾಡೋಕ್ಕೆ ಆಗಲ್ಲ. ಹೋಗಪ್ಪ, ಯಾರಪ್ಪ ಮಾಡ್ತಾರೆ. ನನಗೆ ನಿಜವಾಗ್ಲೂ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರು ಜಾಸ್ತಿ ಆಗೋದಕ್ಕೆ ಆ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ, ಈ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ, ಅದೇನು ಮಾಡ್ಕೋಬೇಕು ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಯಾರಾದರೂ ಹೇಳ್ಕೊಡೋರಿದ್ದರೆ, ಹೆಲ್ಪ್ ಮಾಡೋರಿದ್ದಿದ್ರೆ ಚೆನ್ನಾಗಿರೋದು. ಆಮೇಲೆ ಇನ್ನೊಂದು, ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಆಗಿದ್ದಾರೋ, ನನ್ನ ಬಂಧು ಬಾಂಧವರು, ಫ್ರೆಂಡ್ಸು, ನನ್ನ ಹಿತೈಷಿಗಳು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೋ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. Thank you so much. ನಿಮಗೆಲ್ಲ ನಾನು ಚಿರಋಣಿ. ಐವತ್ತೊಂದು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಐದು ಸಾವಿರ ಸಬ್ಸ್ಕ್ರೈಬರ್ ಆಗೋ ಥರ ಮಾಡಿ ನನ್ನನ್ನು ಉಳಿಸಿ ಬೆಳೆಸಿ ಆಶೀರ್ವದಿಸಿ. ನಾನು ಅಡುಗೆ ಮಾಡಬೇಕು. ಮೊಳಕೆ ಕಟ್ಟಿದ್ದೀನಿ, ಹುರುಳಿಕಾಳು, ಹುರುಳಿಕಾಳ್ದು ಸಾರು ಮಾಡಬೇಕು. ಬಸ್ಸಾರು ಮಾಡೋದಾ ಅಥವಾ ಮಸಾಲೆ ಸಾರು ಮಾಡೋದಾ ಅಂತ ಗೊತ್ತಿಲ್ಲ. ಕಡಲೆಕಾಳನ್ನ ಕಡಲೆ ಬೇಳೆ ನೆನೆಸಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿ ಬೆಳಗ್ಗೆ ತಿಂಡಿಗೆ ಸಬ್ಸಿಗೆ ಸೊಪ್ಪು ಹಾಕಿ ರವೆ ರೊಟ್ಟಿ ಮಾಡಿದೆ. ಈಗ ಮಧ್ಯಾಹ್ನ ಕಡಲೆಬೇಳೆ ನೆನೆಸಿದ್ದೀನಿ, ವಡೆ ಮಾಡಬೇಕು. ಮತ್ತು ಸಂಜೆಗೆ ಹುರುಳಿಕಾಳು ಹಾಕಿ ಬಸ್ಸಾರು ಮಾಡಬೇಕಾ, ಮಸಾಲೆ ಹಿಟ್ಟು ಮಾಡಬೇಕಾ ಗೊತ್ತಿಲ್ಲ. ನನ್ನ ಮಗಳಿಗೆ ಫೇವ್ರೆಟ್ ಮೊಳಕೆ ಒಳ್ಳೆ ಮೊಳಕೆ ಕಟ್ಟಿದ ಮೊಳಕೆ ಸಾರು. ಸಾಧ್ಯವಾದರೆ ಕ್ಯಾಪ್ಚರ್ ಮಾಡ್ತೀನಿ. ನಾಳೆಯಿಂದ ಪಿತೃಪಕ್ಷ ಗೈಸ್. ಎಲ್ಲರೂ ನಾನು ಹೇಳಿದ ರೆಮಿಡೀಸ್ಗಳನ್ನ ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಜವಾಗ್ಲೂ ಪಿತೃದೋಷ, ಪಿತೃಪಕ್ಷಗಳಿಗೆ ಇವೆಲ್ಲ ನಾವು ಮಾಡಬೇಕು. ಮಾಡಿದಾಗಲೇ ನಮಗೆ ಫಲಗಳು ಸಿಗೋದು. ಯಾಕಂದರೆ ಹಿರಿಯವ್ರನ್ನ ನಾವು ಮರಿಬಾರ್ದಂತೆ. ಪಿತೃಗಳು ಸಂತೃಪ್ತಿ ಆದರೆ ನಾವು ಕೂಡ ಲೈಫಲ್ಲಿ ಸಂತೃಪ್ತಿಯಾಗಿ ಇರ್ತೀವಂತೆ. ಚಿಕ್ಕ ಚಿಕ್ಕ ರೆಮಿಡೀಸ್ ಇವೆಲ್ಲ ಆರಾಮ್ಸೆ ಮಾಡ್ಕೊಬೋದು. ನೀವು ಮಾಡೋ ಪೂಜೆ ಜೊತೆಗೆ ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಇಲ್ಲಿಂದ ನೆಕ್ಸ್ಟ್ ಪಿತೃಪಕ್ಷದೊಳಗೆ ಏನಾದರೂ ಚೇಂಜಸ್ ಆಗಿರುತ್ತೆ. ನನಗಂತೂ ನಾನು ಈ ಥರ ಮೊಬೈಲಲ್ಲಿ ನೋಡಿದ್ದೇ ಆಗಲಿ, ಯಾರಾದರೂ ಗುರುಗಳು ಹೇಳಿದ್ದನ್ನಾಗಲಿ ಪಾಲಿಸ್ತೀನಿ, ಮಾಡ್ತೀನಿ. ಅದು ಮಾಡಿದ್ದು ಅದು ಮಾಡ್ತಾ ಇರೋದ್ರಿಂದ ನಿನ್ನ ನಾನು ಅಡ್ವಾನ್ಸ್ ಆಗ್ತಾನೇ ಇದ್ದೀನಿ. ನನಗೊಂದು ಒಳ್ಳೆಯದು ಆಗ್ತಾನೇ ಇದೆ. ನೀವು ಕೂಡ ಮಾಡಿ ಪಿತೃಗಳ ಆಶೀರ್ವಾದಕ್ಕೆ ಪಾತ್ರರಾಗಿ. ಇನ್ನೊಂದು ಪೂಜೆ ಮಾಡ್ಬೇಕಾದ್ರೆ ಏನಂತ ಬೇಡ್ಕೋಬೇಕಂದ್ರೆ, ಸರ್ವ ಪಿತೃ ಕುರುಕುರು ಸ್ವಾಹ, ಸರ್ವ ಪಿತೃ ಕುರುಕುರು ಸ್ವಾಹ ಸ್ವಾಹ, ಸರ್ವ ಪಿತೃ ಕುರುಕುರು ಸ್ವಾಹ ಅಂತ ನೀವು ಈ ಹದಿನೈದು ದಿನ ನಾಳೆಯಿಂದ ಎರಡನೇ ತಾರೀಕುವರೆಗೂ ಮಹಾಲಯ ಅಮಾವಾಸ್ಯೆ ದಿವಸ ನೀವು ಪೂಜೆ ಮಾಡುವಾಗಲಾದರೂ ಸರ್ವ ಪಿತೃ ಕುರುಕುರು ಸ್ವಾಹ ಅಂದರೆ ಎಲ್ಲ ಪಿತೃಗಳಿಗೂ ಸೇರಿಕೊಳ್ಳುತ್ತೆ. ಇದನ್ನು ಮಾಡಿ ಪಿತೃಗಳ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳ್ತಾ ಈ ವ್ಲಾಗ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.